ಶ್ರೀರಾಮ ಕಥಾಮೃತಕ್ಕೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಭರತನು ತನ್ನ ಪಟ್ಟಾಭಿಷೇಕಕ್ಕೆ ಸಿದ್ಧತೆ ನಡೆಯುತ್ತಿರುವುದನ್ನು ಕಂಡು ಕಾಡಿಗೆ ಹೋಗಿ ಅಣ್ಣನನ್ನು ಕರೆತರಲು ಬೇಕಾದ ಕ್ರಮವನ್ನು ತೆಗೆದುಕೊಳ್ಳುವಂತೆ ಆಜ್ಞಾಪಿಸುತ್ತಾನೆ. ಭರತನು ಹೇಳಿದ ಕೂಡಲೇ ಸಂತೋಷದಿಂದ ಎಲ್ಲ ಜನರು ತಕ್ಷಣವಾಗಿ ಯಾವ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಾರೆ ಹಾಗೂ ಭರತ ಮತ್ತು ಅವನ ಪರಿವಾರದ ಕಾಡಿನ ಪಯಣದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಿಕೊಳ್ಳುವ ಪ್ರಯತ್ನವನ್ನು ಮಾಡುತ್ತೇವೆ. ವಿಡಿಯೋ ಇಷ್ಟವಾದರೆ ಲೈಕ್ ಕೊಡುವ ಮೂಲಕ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವುದನ್ನು ಮರೆಯಬೇಡಿ. ಧರ್ಮಾತ್ಮನಾದ ಭರತನು ಅರಣ್ಯಕ್ಕೆ ಹೋಗಲು ಸಿದ್ಧತೆಗಳನ್ನು ನಡೆಸುವಂತೆ ಹೇಳುತ್ತಾನೆ. ಅರಣ್ಯಕ್ಕೆ ಹೋಗಲು ಮಾರ್ಗಗಳನ್ನು ಕುಶಲರಾದ ಶಿಲ್ಪಿಗಳಿಂದ ನಿರ್ಮಿಸಲು ಆಜ್ಞಾಪಿಸಿ, ದಾರಿಯಲ್ಲಿ ದುರ್ಗಮವಾದ ಸ್ಥಳಗಳನ್ನು ಪರಿಶೋಧಿಸಿ ತಿಳಿದು ಅವುಗಳನ್ನು ಸುರಕ್ಷಿತವಾಗಿ ದಾಟಿಸತಕ್ಕ ಕಾವಲುಗಾರನನ್ನು ನಿಯಮಿಸಿರಿ ಎಂದನು. ರಾಜಪುತ್ರನಾದ ಭರತನ ಮಾತುಗಳನ್ನು ಕೇಳಿ ಪ್ರಜೆಗಳು, ರಾಜಪುತ್ರ, ಸ್ವಯಂ ಪ್ರಯೋಜನವನ್ನು ಬಿಟ್ಟು ಜ್ಯೇಷ್ಠನಾದ ರಾಮನಿಗೆ ರಾಜ್ಯವನ್ನು ಒಪ್ಪಿಸಲು ಬಯಸಿರುವ ನಿನ್ನನ್ನು ಮಹಾಲಕ್ಷ್ಮಿಯು ಅನುಗ್ರಹಿಸಲಿ ಎಂದರು. ರಾಮನನ್ನು ಕಾಡಿನಿಂದ ಅಯೋಧ್ಯೆಗೆ ಕರೆತರುವ ಭರತನ ಪ್ರತಿಜ್ಞೆಯನ್ನು ಕೇಳಿ ಪ್ರಜೆಗಳು ಆನಂದ ಬಾಷ್ಪಗಳನ್ನು ಸುರಿಸಿದರು. ಭರತನ ಆಜ್ಞೆಯಂತೆ ಮಾರ್ಗವನ್ನು ನಿರ್ಮಿಸಲು ಸಿದ್ಧರಾದರು. ನಂತರ ಭೂಪ್ರದೇಶಗಳ ಸ್ಥಿತಿಯನ್ನು ತಿಳಿದವರು, ಆಳವಾದ ಬಾವಿಗಳಿಂದ ನೀರು ಸೇರುವ ಸಾಧನಗಳನ್ನು ತಯಾರಿಸುವವರು, ಭೂಮಿಯನ್ನು ಅಗೆಯುವವರು, ಹಳ್ಳಗಳನ್ನು ಪ್ರವಾಹಗಳನ್ನು ದಾಟಬೇಕಾದ ಯಂತ್ರಗಳನ್ನು ಹೊಂದಿದವರು, ಮರಗೆಲಸದವರು, ಮರಗಳನ್ನು ಕಡಿಯುವವರು, ಸುಣ್ಣ ಬಳಿಯುವವರು, ಮಾರ್ಗವನ್ನು ಪರೀಕ್ಷಿಸಿ ನೋಡಲು ತಿಳಿಸಿದವರು, ರಥ ಮೊದಲಾದ ವಾಹನಗಳನ್ನು ಮಾಡುವವರು, ರಥ ಚಲನೆಗಳಲ್ಲಿ ಕುಶಲರು, ಬಾವಿಯನ್ನು ತೋಡುವವರು, ಚಮ್ಮಾರರು, ಅರಣ್ಯ ಮಾರ್ಗವನ್ನು ನೋಡಿದ್ದು ಅನುಭವಿಗಳು, ಹೀಗೆ ವಿಶೇಷ ಅನುಭವವುಳ್ಳ ಕೆಲಸಗಾರರು ಅಯೋಧ್ಯ ಪಟ್ಟಣದಿಂದ ಹೊರಟು ಪ್ರತ್ಯೇಕ ಗುಂಪುಗಳನ್ನು ಮಾಡಿಕೊಂಡು ಮುಂದೆ ತೆರಳಿದರು. ದಾರಿಗೆ ಅಡ್ಡಲಾಗಿದ್ದ ಕೊಂಬೆಗಳನ್ನು, ಬಳ್ಳಿಗಳನ್ನು, ಪೊದೆಗಳನ್ನು, ಮರಗಳನ್ನು, ಕಲ್ಲುಗಳನ್ನು ಕಡಿದು ದಾರಿಗಡ್ಡಲಾದ ಬೆಳೆದು ನಿಂತಿದ್ದ ಹುಲ್ಲು ಕಡ್ಡಿ ಮೊದಲಾದವುಗಳನ್ನು ಬೆಂಕಿಯಿಟ್ಟು ಅವುಗಳನ್ನು ಸುಟ್ಟರು. ದುರ್ಗಮ ಪ್ರದೇಶಗಳನ್ನು ಧ್ವಂಸ ಮಾಡಿ ಪಯಣಕ್ಕೆ ಸುಗಮವಾಗಿ ಮಾಡಿದರು. ಅಲ್ಲಲ್ಲಿ ನದಿಗಳನ್ನು ದಾಟಲು ಸೇತುವೆಗಳನ್ನು ಕಟ್ಟಿ ಒಡೆಯಬೇಕಾದ ದಿನ್ನೆಗಳನ್ನು ಒಡೆದು ಸರಿಸಮ ಮಾಡಿದರು. ಹರಿಯುತ್ತಿದ್ದ ನೀರನ್ನು ತಡೆದು ಸೇನೆಗಳಿಗೆ ಜಲ ಸಮೃದ್ಧಿಯನ್ನುಂಟು ಮಾಡಿದರು. ಬಹು ಶೀಘ್ರದಲ್ಲಿಯೇ ದಾರಿಯನ್ನು ದೇವ ಮಾರ್ಗವೆಂಬಂತೆ ನಿರ್ಮಿಸಿದರು. ಭರತನ ಸೈನ್ಯವು ನಡೆದು ಬರುವ ದಾರಿಯಲ್ಲಿ ಉದ್ದಕ್ಕೂ ನೆಲದ ಮೇಲೆ ಸುಣ್ಣದ ನೀರನ್ನು ಚೆಲ್ಲಿ, ಉದ್ದಕ್ಕೂ ಸುಗಂಧ ಶೀತಲವಾದ ನೀರನ್ನು ಚೆಲ್ಲಿ ಪುಷ್ಪಗಳನ್ನು ಉದುರಿಸಿದರು. ಅಲ್ಲಲ್ಲಿ ವಿಶ್ರಾಂತಿಗಾಗಿ ಶಿಬಿರಗಳನ್ನು ನಿರ್ಮಿಸಿದರು. ಫಲ ಸಮೃದ್ಧಿ ಇರುವ ಕಡೆಗಳಲ್ಲಿ ಮಹಾತ್ಮನಾದ ಭರತನ ಅಭಿಮತದಂತೆ ಬಿಡಾರಗಳನ್ನು ಮಾಡಿದರು. ವಾಸ್ತುಶಾಸ್ತ್ರ ಬಲ್ಲ ಶಿಲ್ಪಿಗಳು ಪ್ರಶಸ್ತವಾದ ಶುಭ ದಿನ ಶುಭ ಮುಹೂರ್ತದಲ್ಲಿ ನಿವೇಶನಗಳನ್ನು ಕಟ್ಟಿದರು. ಬೀದಿಗಳನ್ನು ಧ್ವಜ ಪತಾಕೆಗಳಿಂದ ಅಲಂಕರಿಸಿದರು. ಹೀಗೆ ಶುದ್ಧೋಕ್ತವಾದ ಮತ್ತು ಅಂದವಾದ ಮೀನುಗಳಿಂದ ಕೂಡಿದ ಗಂಗಾ ನದಿಯವರೆಗೂ ಶಿಬಿರಗಳನ್ನು ನಿರ್ಮಿಸಿದರು.
ಹೀಗೆ ಯೋಗ್ಯ ರೀತಿಯಲ್ಲಿ ನಿರ್ಮಿಸಲ್ಪಟ್ಟ ರಾಜಮಾರ್ಗವು ಅತಿ ಮನೋಹರವಾಗಿ ಕಾಣುತ್ತಿತ್ತು. ಇತ್ತಲಾಗಿ ವಶಿಷ್ಠರು ಭರತನ ಅಭಿಷೇಕಕ್ಕಾಗಿ ನಾಂದಿ ಕಾರ್ಯವನ್ನು ಆರಂಭಿಸಿದರು. ಅಂದು ಬೆಳಗಾಗುವುದಕ್ಕೆ ಮುಂಚೆ ವಂದಿ ಮಾಗಧರು ಮಂಗಳ ಸ್ತುತಿಯಿಂದ ಭರತನನ್ನು ಸ್ತುತಿಸಿದರು. ದುಂದುಭಿ, ಶಂಖ, ಕಹಳೆ, ನಾಗರಿ ಮೊದಲಾದ ವಾದ್ಯಗಳನ್ನು ನುಡಿಸಿದರು. ಈ ಮಂಗಳವಾದ ಪೋಷಕವು ಭರತನನ್ನು ಪುನಃ ದುಃಖಕ್ಕೀಡು ಮಾಡಿತು. ತಕ್ಷಣ ಹಾಸಿಗೆಯಿಂದ ಮೇಲೆದ್ದು ವಗಲಭಟ್ಟರನ್ನು ಕರೆಸಿ ರಾಜಯೋಗದ ಹೊಗಳಿಕೆ ಮಂಗಳ ಪೋಷ ತನಗೆ ಸಲ್ಲದೆಂದು ಹೇಳಿ ಅವರನ್ನು ಕಳುಹಿಸಿಬಿಟ್ಟನು. ಅಷ್ಟರಲ್ಲಿ ಯಶೋವಂತರಾದ ವಶಿಷ್ಠರು ಶಿಷ್ಯರೊಡನೆ ರಾಜಸಭೆಗೆ ಬಂದರು. ಅಲ್ಲಿ ಸುವರ್ಣಮಯವಾಗಿ ರತ್ನಗಂಬಳಿಗಳಿಂದ ಹೊದಿಸಲ್ಪಟ್ಟ ಪೀಠದಲ್ಲಿ ಕುಳಿತರು. ನಂತರ ದೂತರನ್ನ ಕರೆದು ಅಯೋಧ್ಯೆಯಲ್ಲಿದ್ದ ಬ್ರಾಹ್ಮಣೋತ್ತಮರನ್ನ, ಕ್ಷತ್ರಿಯರನ್ನ, ವೈಶ್ಯರನ್ನ, ಮಂತ್ರಿಗಳನ್ನ, ಸೇನಾ ಪ್ರಮುಖರನ್ನ, ಶತ್ರುಘ್ನನನ್ನ, ಭರತನನ್ನು, ಯಥೋಚಿತನನ್ನ, ಸುಮಂತ್ರನನ್ನು ಶೀಘ್ರವಾಗಿ ಕರೆಯುವಂತೆ ಆಜ್ಞಾಪಿಸಿದನು. ವಶಿಷ್ಠರ ಆಜ್ಞೆಯಂತೆ ರಥ, ಆನೆ, ಕುದುರೆ ಮುಂತಾದ ವಾಹನಗಳಲ್ಲಿ ಕುಳಿತು ಬ್ರಾಹ್ಮಣ ಪ್ರಮುಖರಾದ ಪೌರರು ಬಂದು ಸೇರಿದರು. ಹಾಗೆಯೇ ಭರತನು ರಾಜ್ಯಸಭೆಗೆ ಪ್ರವೇಶಿಸಲು ಪ್ರಜೆಗಳೆಲ್ಲರೂ ಹಿಂದೆ ತಾವುಗಳು ದಶರಥನ ಗೌರವಿಸಿದಂತೆಯೇ ಭರತನನ್ನು ಗೌರವಿಸಿ ಆದರಿಸಿ ಬರಮಾಡಿಕೊಂಡರು. ಹೀಗೆ ಭರತ, ಶತ್ರುಘ್ನರು, ವಶಿಷ್ಠರು, ಸುಮಂತ್ರ ಪ್ರಜಾ ಪ್ರಮುಖರಿಂದಲೇ ಕೂಡಿದ ರಾಜಸಭೆಯು ನೇತ್ರನಂದಕವಾಗಿ ಶೋಭಿಸುತ್ತಿತ್ತು. ವಿದ್ವಜ್ಜನರಿಂದ ತುಂಬಿ ಮನೋಜ್ಞವಾಗಿ ಕಾಣುತ್ತಿದ್ದ ಈ ಸಭಾಮಂದಿರವು ಶರತ್ಕಾಲದ ಪೂರ್ಣಚಂದ್ರನಿಂದ ಕೂಡಿ ಕಂಗೊಳಿಸುವ ರಾತ್ರಿಯಂತೆ ಪ್ರಕಾಶಿಸುತ್ತಿತ್ತು. ಕುಲಪುರೋಹಿತರಾದ ವಶಿಷ್ಠರು ಸಮಸ್ತ ಪ್ರಜೆಗಳಿಗೂ ಕೇಳುವಂತೆ ಭರತನಿಗೆ ಮೃದುವಾದ ಮಾತುಗಳನ್ನು ಹೇಳಿದರು. ವತ್ಸ ಭರತ, ಧರ್ಮ ಮಾರ್ಗದಲ್ಲಿ ರಾಜ್ಯವನ್ನು ನಡೆಸುತ್ತಿದ್ದ ನಿನ್ನ ತಂದೆ ದಶರಥನು ಈ ಭೂಭಾಗವನ್ನು ನಿನಗೆ ಒಪ್ಪಿಸಿ ತಾನು ಸ್ವರ್ಗಲೋಕಕ್ಕೆ ಸೇರಿದನು. ಶ್ರೀರಾಮನು ತಂದೆಯ ಆಜ್ಞೆಯಂತೆ ಕಾಡಿಗೆ ಹೊರಟು ಹೋದನು. ನಿನ್ನ ತಂದೆಯು ಅಣ್ಣನ ತಾವಾಗಿಯೇ ನಿನಗೆ ಕೊಟ್ಟಿರುವ ಈ ರಾಜ್ಯವನ್ನು ನೀನು ಮಂತ್ರಿಗಳೊಡಗೂಡಿ ಅನುಭವಿಸು. ಜಾಗೃತವಾಗಿ ಪಟ್ಟಾಭಿಷೇಕವನ್ನು ನಡೆಸಿಕೊ ಎಂದರು. ಈ ಮಾತನ್ನ ಕೇಳಿ ಭರತನಿಗೆ ದುಃಖವಾಯಿತು. ಧರ್ಮಾತ್ಮನಾದ ಅವನು ರಾಮನನ್ನು ಮನಸ್ಸಿನಲ್ಲಿ ಸ್ಮರಿಸಿಕೊಂಡನು. ಅವನ ಕಣ್ಣುಗಳಲ್ಲಿ ನೀರು ತೋಲುಕುತ್ತಿತ್ತು. ಗದಗದ ಸ್ವರದಿಂದಲೇ ವಶಿಷ್ಠರನ್ನ ನೋಡಿ ಕೋಪದಿಂದ ರಾಜಭೋಗಗಳ ಆಸೆಯನ್ನು ತ್ಯಜಿಸಿ ಈ ಮಾತನ್ನ ಹೇಳಿದನು. ಬ್ರಹ್ಮಚರ್ಯವನ್ನ ಆಚರಿಸಿ ವಿದ್ಯಾ ಸಂಪನ್ನನಾಗಿ ಬುದ್ಧಿವಂತನಾಗಿ ಧರ್ಮದಿಂದಿರುವ ರಾಮನ ರಾಜ್ಯವನ್ನ ನನ್ನಂಥವನು ಯಾವನು ತಾನೇ ಅಪಹರಿಸುವನು? ದಶರಥನ ಮಗನಾದವನು ಹೀಗೆ ರಾಜ್ಯವನ್ನ ಅಪಹರಿಸುವನೇ? ಈ ರಾಜ್ಯವು ರಾಮನಿಗೆ ಸೇರಿತು. ನಾನು ಅವನ ಸೇವಕ. ಧರ್ಮವನ್ನ ಬೋಧಿಸಿರಿ. ಹಿರಿಯವನು ಶ್ರೇಷ್ಠನು ಧರ್ಮಾತ್ಮನು ದಿಲೀಪ ನಹುಷರಿಗೆ ಸಮಾನನೂ ಆದ ರಾಮನೇ ದಶರಥನಂತೆಯೇ ರಾಜ್ಯವನ್ನು ಪಡೆಯಲು ಅರ್ಹನಾಗಿರುವನು. ಸತ್ಪುರುಷರಲ್ಲದವರು ಆಚರಿಸುವ ಪಾಪ ಕೆಲಸವನ್ನು ನಾನು ಮಾಡಿದರೆ ಇಕ್ಷ್ವಾಕು ಕುಲವನ್ನು ಕೆಡಿಸಿದಂತಾಗುವುದು. ನನ್ನ ತಾಯಿಯಾದ ಕೈಕೇಯಿಯು ಮಾಡಿಬಿಟ್ಟ ಪಾಪವನ್ನು ನಾನು ಅನುಭವಿಸಲಾರೆ. ಇಲ್ಲಿದ್ದುಕೊಂಡು ವನದಲ್ಲಿರುವ ರಾಮನಿಗೆ ಕೈಮುಗಿದು ನಮಸ್ಕರಿಸುವೆನು. ರಾಮನೇ ಹಿಂಬಾಲಿಸಿ ಹೋಗುವೆನು. ಪುರುಷ ಶ್ರೇಷ್ಠನಾದ ರಾಮನು ನಮಗೆಲ್ಲರಿಗೂ ಮತ್ತು ಮೂರು ಲೋಕಗಳಿಗೂ ರಾಜನು ಎಂದನು.
ಭರತನು ಮುಂದುವರಿದು ಹೇಳಿದನು, ಅಣ್ಣನನ್ನು ಕಾಡಿನಿಂದ ಹಿಂತಿರುಗಿಸಲು ಆಗದಿದ್ದರೆ ಲಕ್ಷ್ಮಣನಂತೆಯೇ ನಾನು ಅಲ್ಲಿಯೇ ಕಾಡಿನಲ್ಲಿದ್ದು ಬಿಡುವೆನು. ನೀವೆಲ್ಲರೂ ನನ್ನೊಡನೆ ಅರಣ್ಯಕ್ಕೆ ಬರಬೇಕು. ಸಾಧುಗಳಾದ ಗುಣಶೀಲರಾದ ತಮ್ಮೆಲ್ಲರ ಎದುರಿನಲ್ಲಿ ನಾನು ರಾಮನನ್ನು ಹಿಂತಿರುಗಿಸಲು ಪ್ರಯತ್ನ ಪಡುತ್ತೇನೆ. ಈಗಲೇ ಕಾರ್ಮಿಕರನ್ನ, ಮಾರ್ಗ ಪರಿಶೋಧಕರನ್ನ ನಾನು ಆಗಲೇ ಕಳುಹಿಸಿದ್ದೇನೆ. ಈಗಲೇ ಪ್ರಯಾಣ ಮಾಡುವುದು ಸಮ್ಮತವಾಗಿದೆ ಎಂದು ಹೇಳಿ ಮಂತ್ರಜ್ಞನಾದ ಸುಮಂತ್ರನನ್ನ ಕುರಿತು ಹೇಳಿದನು. ಸುಮಂತ್ರ, ನನ್ನ ಆಜ್ಞೆಯಂತೆ ನೀನು ಈಗಲೇ ಎಲ್ಲರನ್ನ ಯಾತ್ರೆಗೆ ಹೊರಡುವಂತೆ ನಿಯಮಿಸು ಎಂದನು. ಸುಮಂತ್ರನು ಸಂತೋಷದಿಂದ ರಾಮನನ್ನು ನೋಡಬೇಕೆಂಬ ತ್ವರೆಯಿಂದ ಭರತನ ಆಜ್ಞೆಯಂತೆ ಸಮಸ್ತ ಸೈನ್ಯವನ್ನು ಪ್ರಯಾಣ ಮಾಡಲು ಸಿದ್ಧವಾಗುವಂತೆ ನಿಯಮಿಸಿದನು. ಸೇನಾಪತಿಗಳು, ಪ್ರಜೆಗಳು ಆನಂದದಿಂದ ಸೈನ್ಯವನ್ನು ಸಿದ್ಧಪಡಿಸಿದರು. ಮರುದಿನ ಮುಂಜಾನೆ ಸ್ನಾನಾದಿಗಳನ್ನು ಮುಗಿಸಿಕೊಂಡು ರಾಮನ ದರ್ಶನದ ಆಶಯದಿಂದ ಭರತನು ಸುಮಂತ್ರನು ತಂದ ಉತ್ತಮವಾದ ರಥವನ್ನು ಏರಿ ಪಯಣ ಹೊರಟನು. ಅವನ ಮುಂಭಾಗದಲ್ಲಿ ಮಂತ್ರಿಗಳು, ಪುರೋಹಿತರು ದಿವ್ಯ ರಥಗಳಲ್ಲಿ ಕುಳಿತು ಹೊರಟರು. ಒಂಬತ್ತು ಸಾವಿರ ಆನೆಗಳು ಭರತನನ್ನು ಅನುಸರಿಸಿ ಹೊರಟವು. ಅರವತ್ತು ಸಾವಿರ ರಥಗಳು, ಧನುರ್ಧಾರಿಗಳು ಹೊರಟರು. ಒಂದು ಲಕ್ಷ ಕುದುರೆ ಸವಾರರು ಭರತನನ್ನು ಹಿಂಬಾಲಿಸಿದರು. ಹಾಗೆಯೇ ಕೈಕೇಯಿ, ಸುಮಿತ್ರ, ಕೌಸಲ್ಯೆಯರು ರಥದಲ್ಲಿ ಕುಳಿತು ಹೊರಟರು. ರಾಮನನ್ನು ಹಿಂತಿರುಗಿ ಬರಬೇಕೆಂಬ ಪರಮ ಸಂತೋಷದಿಂದ ಕೂಡಿ ಎಲ್ಲರೂ ಉಲ್ಲಾಸದಿಂದ Rama lakshmana ರ ಗುಣಗಾನ ಮಾಡುತ್ತಾ ಸಾಗುತ್ತಿದ್ದರು. ಹೀಗೆ ಸಮೀಪಿಸುತ್ತಾ ಅಲ್ಲಿ ರಾಮನಿಗೆ ಪರಮ ಮಿತ್ರನಾದ ಗುಹನ ಪಾಲಿಸುತ್ತಿದ್ದ ಶೃಂಗಬೈರಾಪುರದ ಕಡೆಗೆ ಬಂದು ಗಂಗಾ ನದಿಯ ತೀರದಲ್ಲಿ ಬೀಡು ಬಿಟ್ಟಿತು. ಭರತನು ತನ್ನ ಸಮೀಪದಲ್ಲಿದ್ದ ಮಂತ್ರಿಗಳನ್ನು ಕುರಿತು, ನಮ್ಮ ಸೈನ್ಯವು ಇಲ್ಲಿ ಬೀಡು ಬಿಡಲಿ. ಇಂದು ರಾತ್ರಿ ಇಲ್ಲಿ ವಿಶ್ರಾಂತಿ ಪಡೆದು ಬೆಳಿಗ್ಗೆ ಗಂಗಾ ನದಿಯನ್ನು ದಾಟೋಣ. ಈ ಪುಣ್ಯ ನದಿಯಲ್ಲಿದ್ದು ಜಲತರ್ಪಣ ಮಾಡಿ ಬರುತ್ತೇನೆ ಎಂದನು. ಎಲ್ಲರೂ ಭರತನ ಸಲಹೆಯನ್ನು ಒಪ್ಪಿ ಅಲ್ಲೇ ತಂಗಿದರು ಮತ್ತು ರಾತ್ರಿಯನ್ನ ಕಳೆದರು. ಗಂಗಾ ನದಿ ತೀರದಲ್ಲಿ ಬೀಡು ಬಿಟ್ಟಿದ್ದ ಸೈನ್ಯವನ್ನು ನೋಡಿ ನಿಷಾದರಾಜ ಗುಹನು ಯಾಕೆ ಯುದ್ಧಕ್ಕೆ ಸನ್ನದ್ಧರಾಗಿ ಎಂಬ ಕರೆಯನ್ನ ನೀಡುತ್ತಾನೆ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.